RaghavendraSwamy ಗಳ ಪವಾಡದಲ್ಲಿ ಒಂದಾದಂತಹ ದರ್ಶನ ಮಾತ್ರದಿಂದಲೇ ಮೂಕ ಮಾತನಾಡ್ತಾನೆ. ದಕ್ಷಿಣ ಭಾರತದ ಮಧ್ಯ ವಯಸ್ಸಿನ ತರುಣನೊಬ್ಬನು ಕೆಲವು ವರ್ಷಗಳಿಂದ ಮಂತ್ರಾಲಯಕ್ಕೆ ಹೋಗಿ ಗುರುರಾಯರನ್ನ ದರ್ಶನ ಮಾಡಬೇಕು, ಗುರುರಾಯರ ಸೇವೆಯನ್ನ ಮಾಡಬೇಕು ಅಂದ್ಕೊಂಡಿರ್ತಾನೆ. ಹೀಗಿರುವಾಗ ಅವನಿಗೆ ಯಾವುದೋ ಒಂದು ಕಾಯಿಲೆ ಬಂದು ಬಿಟ್ಟಿರುತ್ತೆ. ಆ ಕಾಯಿಲೆ ಹೆಚ್ಚಾಗಿ ಅವನಿಗೆ ಮಾತು ಹೋಗಿ ಅಲ್ಲಲ್ಲಿ ಸುತ್ತಾಡುತ್ತಾ ದುಃಖ ಪಡ್ತಾ ಇರ್ತಾನೆ. ಅವನಿಗೆ ಈ ಕಾಯಿಲೆ ತಡೆದುಕೊಳ್ಳಲಾಗದೆ ಜೀವನದ ಮೇಲೆ ಜಿಗುಪ್ಸೆ ಬಂದು ಬಿಟ್ಟು ಬಿಡುತ್ತೆ. ಇನ್ನು ತಾನು ಬದುಕುವುದಿಲ್ಲವೇನೋ ಎಂಬ ಸಂಶಯ ಅವನಿಗೆ ಬಂದು ಕೊನೆ ಗಳಿಗೆಯಲ್ಲಿ ರಾಯರ ಪಾದದಲ್ಲಿಯೇ ತನ್ನ ಪ್ರಾಣ ಅರ್ಪಣವಾಗಲೆಂದು ಪುನಃ ಮಂತ್ರಾಲಯಕ್ಕೆ ಬರ್ತಾನೆ. ಅವನ ಮನದಲ್ಲಿ ಗುರು ರಾಘವೇಂದ್ರರ ಬಗ್ಗೆ ದೃಢಭಕ್ತಿ ಮತ್ತು ವಿಶ್ವಾಸ ತುಂಬಿಕೊಂಡಿರುತ್ತೆ. ಮಂತ್ರಾಲಯಕ್ಕೆ ಬಂದು ಗುಡಿಯಲ್ಲಿ ಸೇವೆಯನ್ನ ಮಾಡ್ತಾ ಇರ್ತಾನೆ. ನದಿಯಲ್ಲಿ ಸ್ನಾನ ಮಾಡಿ ತನ್ನ ಕೈಲಾದ ಮಟ್ಟಿಗೆ ಪ್ರದಕ್ಷಿಣೆ ಹಾಕ್ತಾನೆ. ಪೂಜಾ ವೇಳೆಯಲ್ಲಿ ಎಲ್ಲೋ ಒಂದು ಕಡೆ ಇರ್ತಾನೆ. ಉಳಿದ ವೇಳೆಯಲ್ಲಿ ಮನಬಂದ ಕಡೆ ಬಿದ್ದಿರ್ತಾನೆ. ಮಾತನ್ನು ಕಳೆದುಕೊಂಡಿರುವ ಆತನು ತನ್ನ ಪರಿಸ್ಥಿತಿಯು ಇಷ್ಟು ದುಃಖದಾಯವಾಯಿತಲ್ಲ ಎಂದು ಬಿಕ್ಕಿ ಬಿಕ್ಕಿ ಅಳ್ತಿರ್ತಾನೆ. ಕೆಲವು ದಿನಗಳಾದ ಮೇಲೆ ಅವನಿಗೆ ಆಹಾರವನ್ನು ತೆಗೆದುಕೊಳ್ಳಲು ಮನಸ್ಸಾಗದಿಲ್ಲ. ನನ್ನಂತಹ ಕಷ್ಟ ಯಾರಿಗೂ ಬರಬಾರದು ಶ್ರೀ ಗುರು ರಾಘವೇಂದ್ರ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದೇನೋ ಈ ಜನ್ಮದಲ್ಲಿ ಶಿಕ್ಷೆಯನ್ನ ಅನುಭವಿಸುತ್ತಿದ್ದೇನೆ. ನೀನು ಕೃಪೆ ಮಾಡಿ ರಕ್ಷಿಸಿದರೆ ಮಾತ್ರ ನಾನು ಬದುಕಲು ಸಾಧ್ಯ ಎಂದು ಪ್ರಾರ್ಥಿಸ್ತಾನೆ. ಹೀಗೆಯೇ 8-10 ದಿನಗಳು ಕಳೆಯುತ್ತೆ. ಅದರಲ್ಲಿ ಒಂದು ದಿನ ಮಧ್ಯಾಹ್ನ ಗುಡಿಯಲ್ಲಿ ಬೃಂದಾವನದ ಅಭಿಷೇಕವಾಗಿ ಅಲಂಕಾರವಾಗಿ ಅರ್ಚಾದಿಗಳ ಮುಗಿದು ಒಳಗಡೆ ಜನರು ತೀರ್ಥದ ಗದ್ದಲದಲ್ಲಿ ಇರುತ್ತಾರೆ. ಈಚೆಗಿರುವ ಕಲ್ಯಾಣ ಮಂಟಪದಲ್ಲಿ ಕೆಲವರು ಕುಳಿತು ತಮ್ಮ ತಮ್ಮ ಮಾತುಕತೆಯನ್ನ ಓಡಾಡ್ತಲಿರ್ತಾರೆ. ಆಗ ಈ ಮೂಕನು ಬಾಗಿಲಿನ ಕಟ್ಟೆಗೆ ಒರಗಿಕೊಂಡು ಬೃಂದಾವನದ ಕಡೆಗೆ ದಿಟ್ಟಿಸಿ ನೋಡುತ್ತಾ ತನ್ನ ಹೀನ ದೆಸೆಯ ದುಃಖಗೊಂಡು ಕಣ್ಣೀರಿಡ್ತಾ ಇರ್ತಾನೆ. ರಾಯರ ಕರುಣೆಯೋ ಎಂಬಂತೆ ಆ ಕ್ಷಣವೇ ಬೃಂದಾವನದಿಂದ ಸ್ಥಳದಲ್ಲಿ ಚಿನ್ನದ ಸಿಂಹಾಸನ ಮೇಲೆ ಕಿರೀಟವನ್ನ ಧರಿಸಿರುವ ರಾಜಲಕ್ಷಣದ ಸ್ವಾಮಿಗಳ ಭಾವರೂಪವು ಕಣ್ಣಿಗೆ ಬಿದ್ದು ದೇಹದಲ್ಲಿ ವಿದ್ಯುತ್ ಸಂಚಾರವಾಗಿ ರಾಘವೇಂದ್ರ ಗುರು ಎಂದು ಕೂಗುತ್ತಾ ಮೂಕನು ಉದ್ದಕ್ಕೆ ನಮಸ್ಕಾರವನ್ನ ಮಾಡ್ತಾನೆ.
ಅವನು ಕೂಗಿದ ಶಬ್ದಕ್ಕೆ ಹತ್ತಿರದಲ್ಲಿರೋರೆಲ್ಲ ಕೇಳ್ತಾರೆ. ಅವರು ಆತನನ್ನ ಅನೇಕ ರೀತಿಯ ಪ್ರಶ್ನೆಯನ್ನ ಕೇಳ್ತಾರೆ. ಮೂಕನು ಅವರೆಲ್ಲರಿಗೂ ಉತ್ತರವನ್ನ ಕೊಟ್ಟು ನಡೆದ ವಿಷಯವನ್ನ ತಿಳಿಸ್ತಾನೆ. ಮೂಕನು ಎದ್ದು ನಿಲ್ಲುತ್ತಲೇ ಬೃಂದಾವನದಲ್ಲಿ ಕಾಣಿಸಿದಂತಹ ಸುಂದರ ದರ್ಶನವನ್ನ ಅವು ಮಾಯವಾಗಿರುತ್ತೆ. ಹೇ ಸ್ವಾಮಿ ಗುರು ರಾಘವೇಂದ್ರ ಕಲ್ಪವೃಕ್ಷ ಕಾಮಧೇನು, ನನಗೆ ಮಾತು ಬರಲು ಇಷ್ಟು ದರ್ಶನವೇ ಸಾಕಾಯಿತೆ, ದಯಾಸಾಗರನೇ ನಿನಗೇನನ್ನ ಬೇಕಪ್ಪ ಎಂದು ಹೇಳಿಕೊಳ್ಳುತ್ತಾ ತಾನು ಕಂಡ ದೃಶ್ಯವನ್ನ ಪಕ್ಕದಲ್ಲಿರುವ ಎಲ್ಲರಿಗೂ ಹೇಳಿ ಅವರೆಲ್ಲ ಆಶ್ಚರ್ಯಚಕಿತರಾಗಿ, ಇದು ನಿನ್ನ ಭಾಗ್ಯ, ಗುರುಗಳ ಅನುಗ್ರಹವಾಯಿತು, ದುಃಖದ ಕಣ್ಣೀರು ಹೋಯಿತು, ಆನಂದ ಬಾಷ್ಪವನ್ನ ಸುರಿಸುತ್ತಾ 2-3 ದಿನ ಅಲ್ಲೇ ತಂಗಿದ್ದು ರಾಯರನ್ನು ಕೊಂಡಾಡುತ್ತಾ ಅನಂತರ ಅವನು ತನ್ನ ಊರಿಗೆ ಹೊರಟುತ್ತಾನೆ. ಹೀಗೆ ರಾಯರ ಸ್ಪರ್ಶವಾಯಿತೆಂದರೆ ಮಣ್ಣೂ ಕೂಡ ಬಂಗಾರವಾಗಿ ಬಿಡುತ್ತದೆ, ಮೂಕ ಕೂಡ ಮಾತನಾಡುತ್ತಾನೆ ಅಂತ ಹೇಳುತ್ತಾ ನನ್ನ ಈ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನ ಮುಗಿಸ್ತಾ ಇದ್ದೇನೆ. ಗುರುಭ್ಯೋ ನಮೋ ನಮಃ. ಸನ್ಮಂಗಳಾನಿ ಭವಂತು, ಸರ್ವೋ ಜನೋ ಸುಖಿನೋ ಭವಂತು.